ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ವರ್ಷಕ್ಕಾಗುವಷ್ಟು ಹಪ್ಪಳ, ಸಂಡಿಗೆ, ಸಾಂಬಾರು ಪೌಡ್ರು ಎಲ್ಲನೂ ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀವಿ. ಬನ್ನಿ ಸೌಂಡ್ ಕೇಳೋಣ ಇವಾಗ. ಕೇಳಿದ್ರಲ್ವಾ ಎಷ್ಟು ಕ್ರಿಸ್ಪಿಯಾಗಿ ಸೂಪರಾಗಿ ಇನ್ಸ್ಟೆಂಟಾಗಿ ಯಾವ ಥರ ಈ ಹಪ್ಪಳಗಳನ್ನು ಮಾಡ್ಕೊಂಡಿದ್ದೀನಿ. ಅಕ್ಕಿ ಹಪ್ಪಳ ಅಲ್ಲ ಇದು, ಸಬ್ಬಕ್ಕಿ ಹಪ್ಪಳ. ಬನ್ನಿ ಮಾಡ್ಕೊಳ್ಳೋಣ. ಇನ್ನೊಂದು ಹೇಳಬೇಕು, ಇದನ್ನು ಯಾರು ಮಾಡ್ಕೊಳ್ಬೇಕು, ಯಾವ ಥರ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾ ಇರೋದು. ಇವಾಗ ಒಂದು ಬೌಲಷ್ಟು ನಾನು ಮಿಕ್ಸಿ ಜಾರ್ಗೆ ಸಬ್ಬಕ್ಕಿನ ಬಳಸ್ತಾ ಇದ್ದೀನಿ. ನಿಮಗೆ ಟೈಮ್ ಇತ್ತು ಅಂದರೆ ಎರಡು ಮೂರು ಅವರು ನೆನೆಸಿ ನೀವು ಬಳಸ್ಕೊಳ್ಬೋದು. ಟೈಮ್ ಇಲ್ಲ ನಮಗೆ ಅನ್ನೋರು ಈ ಥರ ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ತ ರವೆ ಥರ ನಾನು ಪೌಡ್ರು ಮಾಡ್ಕೊಂಡಿದ್ದೀನಲ್ವಾ, ಇದನ್ನು ಒಂದು ಬಾರಿ ನಾವು ತೊಳೆದಿಟ್ಕೊಳ್ಳೋಣ. ನೋಡಿ, ತೊಳ್ಕೊಂಡಿದ್ದೀನಿ. ಮೇಲ್ಗಡೆ ಬರುವಂಥ ನೀರನ್ನೆಲ್ಲ ನಾನು ಚೆಲ್ತೀನಿ. ನೋಡಿ, ಒಂದು ಬೌಲ್ಗೆ ಈ ಥರ ಶೋಧಿಸ್ಕೊಳ್ಳಿ. ಶೋಧಿಸ್ಕೊಂಡು ನೀವು ಇದಕ್ಕೆ ನಾವು ಎರಡು ಬೌಲಷ್ಟು, ಯಾವ ಬೌಲಲ್ಲಿ ನಾವು ತೊಗೊಂಡಿದ್ವಿ ನೋಡಿ ನೀರು ಸಬ್ಬಕ್ಕಿನ, ಅದೇ ಬೌಲಲ್ಲಿ ಎರಡು ಬೌಲಷ್ಟು ನೀರನ್ನ ಹಾಕಿ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ನೀವು ನೆನೆಯೋದಕ್ಕೆ ಬಿಟ್ಟ ನಂತರ ಇನ್ನೊಂದು ಕಡೆ ನೀವು ಸ್ವಲ್ಪ ತಳ ದಪ್ಪ ಇರುವಂಥ ಪಾತ್ರೆ ಆಗ್ಬೋದು, ಬಾಣಲಿ ಆಗ್ಬೋದು, ಅಥವಾ ಕುಕ್ಕರ್ ಆಗ್ಬೋದು, ಈ ಥರ ಯಾವ್ದು ಬೇಕಾದರೂ ನೀವು ಬಳಸ್ಬೋದು. ಆದರೆ ತಳ ದಪ್ಪ ಇರಬೇಕು. ಇವಾಗ ಎರಡು ಬೌಲಷ್ಟು ನಾನು ನೀರನ್ನ ಹಾಕಿದ್ದೀನಿ. ಇದನ್ನು ಸೈಡ್ಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಈ ಥರ ಸೈಡ್ಗೆ ಎತ್ತಿಟ್ಬಿಟ್ಟು ಇವಾಗ ಒಂದು ಬಾಣಲಿನ ಇಟ್ಕೊಳ್ತೀನಿ. ಇವಾಗಂತೂ ನಾವು ವರ್ಷಕ್ಕಾಗುವಷ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ಬೋದು, ಅಷ್ಟು ಬಿಸಿಲಿದೆ. ಇಲ್ಲಿ ನಾಲ್ಕು ಬೌಲಷ್ಟು, ನಾಲ್ಕು ನಾಲ್ಕೂವರೆ ಹಾಕ್ಕೊಳ್ಬೋದು ನೀವು ಹೆಚ್ಚು ಕಮ್ಮಿ. ಇವಾಗ ಅಲ್ಲಿ ಎರಡು ಬೌಲು, ಇಲ್ಲಿ ನಾಲ್ಕು ಬೌಲ್ ಆದರೆ ಆರು ಬೌಲು ನೀರಾಯಿತು. ಒಂದು ಬೌಲು ಸಬ್ಬಕ್ಕಿಗೆ ಆರು ಬೌಲಷ್ಟು ನೀರಾಯಿತು, ಕರೆಕ್ಟಾಗುತ್ತೆ. ಇದಕ್ಕೆ ನಾನು ಮೂರು ಒಣಮೆಣ್ಸಿನ್ಕಾಯನಾದರೂ ತೊಗೊಳ್ಬೋದು, ಹಸಿಮೆಣ್ಸಿನ್ಕಾಯನಾದರೂ ತೊಗೊಳ್ಬೋದು. ಹಣ್ಣಾಗಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯನ ಮೂರು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ, ಇಷ್ಟನ್ನು ಕೂಡ ನೀವು ಹಾಕ್ಕೊಳ್ಬೋದು. ಈ ಟೈಮಲ್ಲಿ ಹಾಕಿದ್ರೆ ಸ್ವಲ್ಪ ಕಲರು ಗ್ರೀನಾಗಿ ಬರುತ್ತೆ. ನೀವು ಲಾಸ್ಟಲ್ಲಿ ಹಾಕಿದ್ರೆ ಒಂಥರ ಗಾಜಿನ ಥರ ಹಪ್ಪಳ ಟ್ರಾನ್ಸ್ಪರೆಂಟಾಗಿ ಬರಬೇಕು ಅಂತಂದರೆ ನೀವು ಲಾಸ್ಟಲ್ಲಿ ಈ ಮಸಾಲೆನ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಬ್ಬಕ್ಕಿ ಇದು ಕುದೀತಾ ಇದೆ ಅಲ್ವಾ, ಸಬ್ಬಕ್ಕಿ ಕೂಡ ಪೂರ್ತಿಯಾಗಿ ನೆಂದಿದೆ. ನೆಂದಿರ್ತಕ್ಕಂಥ ಸಬ್ಬಕ್ಕಿನ ಇದಕ್ಕೆ ನಾವು ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೆಂದಿದೆ ನೋಡಿ. ಒಳ್ಳೆ ನಾವು ಇಡ್ಲಿ ಮಾಡ್ತೀವಲ್ವಾ, ರವೆ ಇಡ್ಲಿ, ಆ ಥರ ನೆನ್ಕೊಂಡಿರುತ್ತೆ. ಇವಾಗ ನಾವು ಪೂರ್ತಿಯಾಗಿ ಇದಕ್ಕೆ ಹಾಕ್ಕೊಂಡು ಐದರಿಂದ ಆರು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಕುದಿಸ್ಕೊಳ್ಬೇಕಾಗತ್ತೆ. ನಾನು ಅದಕ್ಕೆ ಮುಂಚೆನೇ ಹೇಳಿದ್ದು, ಸ್ವಲ್ಪ ದಪ್ಪ ತಳದ ಪಾತ್ರೆನ ನೀವು ಬಳಸಿ ಅಂತ. ಯಾವ್ದು ಬೇಕಾದರೂ ನೀವು ಬಳಸ್ಬೋದು. ನಾನು ಬಾಣಲಿ ದಪ್ಪ ಇತ್ತಲ್ವ, ಅದನ್ನೇ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಎಲ್ಲನೂ ಹಾಕಿರೋದ್ರಿಂದ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ನೀವು ಇದು ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನೀವು ಮಾಡ್ತಾಯಿದ್ದೀರಾ ಅಂತ ಅಂದರೆ ಅಂದರೆ ನಾನು ಎರಡು ಮೂರು ಕೆ ಜಿಯಷ್ಟು ಇದನ್ನೆಲ್ಲ ನಾನು ಸಂಡಿಗೆನ ಮಾಡಿ ಒಂದು ವರ್ಷಕ್ಕಾಗುವಷ್ಟು ರೆಡಿ ಮಾಡಿ ಇಟ್ಕೊಳ್ತಿದ್ದೆ. ಹಂಗಾಗಿ ನಾನು ಬಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರಾ ಅಂದರೆ ಖಂಡಿತವಾಗ್ಲೂ ನೀವು ಬಟ್ಟೆ ಮೇಲೆ ಹಾಕಿ ಮಾಡೋದಕ್ಕೆ ಹೋಗಬೇಡಿ, ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿ ಮಾಡಿ. ನೋಡಿ, ಈ ಕಲರ್ ಬಂದಿರುತ್ತೆ. ನಾನು ಮೊದಲೇ ಹೇಳ್ದಂಗೆ ಮಸಾಲೆನ ಲಾಸ್ಟಲ್ಲಿ ಹಾಕಿದ್ರೆ ವೈಟ್ ಒಳ್ಳೆ ಗಾಜಿನ ಥರ ಬರುತ್ತೆ. ನೀವೇನಾದರೂ ಫಸ್ಟೇ ಈ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಈ ಕಲರ್ ಬರುತ್ತೆ. ನೋಡಿ, ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನಿಮ್ಗೆ ಎಲ್ಲೂ ಸಬ್ಬಕ್ಕಿ ಒಂದು ಚೂರು ಕೂಡ ಕಾಣಿಸ್ತಾ ಇಲ್ಲ, ಗಮ್ ಥರ ಆಗಿದೆ ನೋಡಿ. ಈ ಥರ ಆಗಬೇಕು. ಈ ಥರ ಆಗಿರೋದಕ್ಕೆ ಇವಾಗಂತೂ ತುಂಬಾ ಬಿಸಿಲಿದೆ. ನೀವು ಮಾಡಿದ ತಕ್ಷಣವೇ ಹೋಗ್ಬಿಟ್ಟು ಬಿಸಿಲಲ್ಲಿ ಹಾಕೋದಕ್ಕಾಗಲ್ಲ. ಹಂಗಾಗಿ ನೈಟು ಇದನ್ನು ಮಾಡಿಬಿಟ್ಟು ಬಟ್ಟೆ ಮೇಲೆ ಅಥವಾ ಪೇಪರ್ ಮೇಲೆ ಹರಡ್ಕೊಂಬಿಡಿ, ಓಕೆನಾ. ಆಮೇಲೆ ಬೆಳಗ್ಗೆ ಎದ್ದು ನೀವು ಅದನ್ನು ಬಿಸಿಲಿಗೆ ಹಾಕಿದ್ರೆ ಸಂಜೆ ಅಷ್ಟರಲ್ಲಿ ಹಪ್ಪಳ ರೆಡಿ. ಈವ್ನಿಂಗಲ್ಲಿ ನೀವು ಆ ಸ್ನ್ಯಾಕ್ಸ್ನ ಎಣ್ಣೆಗೆ ಹಾಕ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಾಗುತ್ತೆ ಇದು. ಒಂದೇ ದಿನ ಸಾಕು, ತುಂಬ ಟೈಮು ಹಿಡಿಯಲ್ಲ, ಆಮೇಲೆ ಜಾಸ್ತಿ ಕೆಲಸನೂ ಇಲ್ಲ ಇದರಲ್ಲಿ, ಆರಾಮಾಗಿ ಮಾಡ್ಕೊಳ್ಬೋದು. ಯಾವ ಹಪ್ಪಳ ಇದರಲ್ಲಿ ಬರೀ ಇದು ಮಾತ್ರ ಅಲ್ಲ, ಟೊಮೊಟೊ ಹಪ್ಪಳ ಮಾಡ್ಕೊಳ್ಬೋದು, ಆಮೇಲೆ ಹಾಗಲಕಾಯಿ ಹಪ್ಪಳ ಮಾಡ್ಕೊಳ್ಬೋದು. ಅದನ್ನೆಲ್ಲ ಮುಂದೆ ತೋರಿಸ್ತೀನಿ. ನಾನು ಈ ಸಲ ಸ್ವಲ್ಪ ಸ್ವಲ್ಪನೇ ಎಲ್ಲ ಹಪ್ಪಳಗಳನ್ನು ಕೂಡ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಇದನ್ನು ಕೂಡ ಒಂದು ಬೌಲಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಸೌಟಿನ ಸಹಾಯದಿಂದ ನೀವು ನಿಮಗೆ ಎಷ್ಟು ಅಗಲ ಬೇಕು ನೋಡಿ. ನಾನು ಮುಂಚೆನೇ ಹೇಳ್ದಂಗೆ ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರ ಅಂದರೆ ಖಂಡಿತವಾಗ್ಲೂ ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಒಂಥರ ಕಾನ್ಫಿಡೆನ್ಸ್ ಲೆವೆಲ್ಲೇ ಹೋಗ್ಬಿಡುತ್ತೆ. ಅದು ನೀಟಾಗಿ ಹಪ್ಪಳ ಬರಲಿಲ್ಲ ಅಂದರೆ ಅಯ್ಯೋ ಬರಲಿಲ್ಲ ಅಂತ ನನ್ನ ಬೈಕೋಬೇಡಿ. ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ರೆ ತೆಗೆಯೋದಕ್ಕೆ ಈಸಿ ಆಗುತ್ತೆ ನಿಮಗೆ. ಆಮೇಲೆ ಇನ್ನೊಂದು ಸಲ ಮಾಡಬೇಕು ಅಂತ ಇಂಟ್ರೆಸ್ಟ್ ಕೂಡ ಬರುತ್ತೆ. ಹಂಗಾಗಿ ನೀವು ಬಟ್ಟೆ ಮೇಲೆ ಹಾಕೋದಕ್ಕೆ ಹೋಗಬೇಡಿ. ನನಗೆ ಗೊತ್ತಿರೋದ್ರಿಂದ ಯಾವ ಥರ ತೆಗಿಬೇಕು ಇದನ್ನು ಅಂತ ನಾನು ಯಾವಾಗಲೂ ಈ ಬಿಸಿನ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕಿದ್ರೆ ಆ ಪ್ಲಾಸ್ಟಿಕ್ದು ಅಂಶ ಫುಡ್ಡಲ್ಲಿ ಟ್ರಾನ್ಸ್ಫರ್ ಆಗುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಅಷ್ಟೇ ಸೀರೆ ಮೇಲೆ ಆಗಲಿ, ಈ ಥರ ಪಂಚೆ ಬಟ್ಟೆ ಮೇಲೆ ಆಗಲಿ, ಸಂಡಿಗೆ ಇವನ್ನೆಲ್ಲ ಕೂಡ ಹಾಕಿ ನನಗೆ ಗೊತ್ತಿರೋದ್ರಿಂದ ನಾನು ಈ ಥರ ಹಾಕ್ಕೊಳ್ತಾ ಇದ್ದೀನಿ ಪಂಚೆ ಬಟ್ಟೆ ಮೇಲೆ. ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ದೀರ ಅಂದರೆ ಮುಂಚೆನೇ ಹೇಳ್ದಂಗೆ ದಯವಿಟ್ಟು ನೀವು ಬಟ್ಟೆ ಮೇಲೆ ಹಾಕೋದಕ್ಕೆ ಹೋಗಬೇಡಿ. ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಈ ಥರ ನಿಮ್ಗೆ ಎಷ್ಟು ಅಗಲ ಬೇಕು ನೋಡಿ ಆ ಥರ ಹಾಕ್ಕೊಂಡು ಬೆಳಗ್ಗೆ ಇದನ್ನು ಆರಾಮಾಗಿ ಬಿಸಿಲಲ್ಲಿ ಇಟ್ಕೊಂಡು ಒಂದಿನ ನೀವು ಆರಾಮಾಗಿ ತೆಗೆದು ಅದನ್ನು ಮುಂಚೆ ಮುಂದೆ ಹೇಳ್ತೀನಿ ನೋಡಿ. ಇವಾಗ ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಒಂದೇ ಒಂದು ಬೌಲಲ್ಲಿ ಐವತ್ತು ಹಪ್ಪಳಗಳಾಗುತ್ತೆ. ಇವಾಗ ಒಂದು ತೋರಿಸ್ತೀನಿ ಹತ್ರದಿಂದ ನಿಮಗೆ ಎಷ್ಟು ಸೂಪರಾಗಿ ಒಳ್ಳೆ ಜೆಲ್ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟೇ ಈ ಥರ ಹಾಕ್ಕೊಳ್ಳಿ ರೌಂಡಿಗೆ. ನೀವು ರೌಂಡಿಗೆ ಹಾಕ್ಕೊಂಡು ಇದನ್ನು ಒಂದು ದಿನ ಚೆನ್ನಾಗಿ ಬಿಸಿಲು ಬಂತು ಅಂದರೆ ಒಂದೇ ದಿನಕ್ಕೆ ಆರಾಮಾಗಿ ಒಣಗೋಗ್ಬಿಡುತ್ತೆ. ಇವಾಗ ಪೂರ್ತಿಯಾಗಿ ಹಾಕಿದ್ದೀನಿ. ಹಾಕಾದ ನಂತರ ಯಾವ ಥರ ಇದೆ ನೋಡಿ, ಈ ಥರ ಇಷ್ಟು ಹಪ್ಪಳಗಳಾಗಿದೆ. ನೀವು ಕೂಡ ಆರಾಮಾಗಿ ಮಾಡ್ಕೊಳ್ಬೋದು. ಟೈಮ್ ಇಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬೋದು. ಮಾಡಿಟ್ಕೊಂಡ್ರೆ ತುಂಬ ವೆರೈಟಿನಲ್ಲಿ ಈ ಹಪ್ಳಗಳನ್ನ ಮಾಡ್ಬೋದು. ಒಂದಾ ಎರಡಾ ನಮ್ಮ ಕರ್ನಾಟಕದಲ್ಲಿ ಹಪ್ಳಗಳನ್ನ ಮಾಡೋದು. ಇನ್ಮೇಲೆ ಸ್ವಲ್ಪ ಸ್ವಲ್ಪನೇ ಎಲ್ಲ ಹಪ್ಳಗಳನ್ನು ನಾನು ಸಂಡಿಗೆ ಮತ್ತು ಅಕ್ಕಿ ಹಪ್ಳ ಇಷ್ಟೇ ಮಾಡ್ತಿದ್ದೆ. ಈ ಸಲ ಎಲ್ಲ ಹಪ್ಳಗಳು ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡು ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಬ್ಬಕ್ಕಿ ಹಪ್ಳನ ಮಾಡಿದ್ದೀನಿ, ನಾಳೆ ಅಕ್ಕಿ ಹಪ್ಳನ ಮಾಡ್ತೀನಿ. ಇನ್ನೊಂದು ನಮ್ಮ ಅಜ್ಜಿ ಶಕಪ್ಳ ಮಾಡ್ತಿದ್ರು ಬಿಸಿನೀರಲ್ಲಿ ಇದು ಮಾಡಿಬಿಟ್ಟು, ಅದಂತೂ ಸೂಪರಾಗಿರುತ್ತೆ. ನಾನು ನೋಡ್ಕೊಂಡಿದ್ದೆ ಅಷ್ಟೇ. ಇವಾಗ ನಾನು ಬಿಸಿಲಲ್ಲಿ ಒಣಗಿಸಿದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನೋಡಿ ಈ ಥರ ನೀರನ್ನ ಚುಮ್ಕಿಸಿ ತರ್ಟಿ ಸೆಕೆಂಡ್ ಬಿಡಬೇಕು ನೀವು. ಆ ಒಣಗಿರುತ್ತಲ್ವ ಹಿಂದೆಗಡೆ, ನೋಡಿ, ಈ ಥರ ಒಣಗಿರೋದೆಲ್ಲ ಸ್ವಲ್ಪ ನೀರು ಮಾಡ್ಕೊಳ್ಬೇಕು ನಾವು. ನಾವೇನಾದರೂ ನಾನೇನು ಮಾಡ್ತಿದ್ದೆ ಅಂದರೆ, ಇವಾಗ ಸೀರೆನೇನಾದರೂ ನೀವು ಈ ಥರ ಜಾಸ್ತಿ ಮಾಡಿದ್ರೆ, ಒಂದು ಐವತ್ತು ಮಾಡಿದ್ದೀನಿ ನಾನು, ಈ ಥರ ಚುಮ್ಕಿಸ್ಕೊತಾ ಇದ್ದೆ ನೀರು. ನೀವೇನಾದರೂ ಜಾಸ್ತಿ ಹಾಕ್ಬಿಟ್ಟಿದ್ದೀರಾ ಹಪ್ಳ ಅಂತಂದರೆ ಖಂಡಿತವಾಗ್ಲೂ ಒಂದು ಬಕೆಟ್ಗೆ ಆ ಒಂದು ಸೀರೆನ ಎಜ್ಬಿಟ್ಟು ತರ್ಟಿ ಸೆಕೆಂಡ್ ಬಿಟ್ಟು ಆ ನಂತರ ತೆಗೀರಿ, ಆರಾಮಾಗಿ ಬರುತ್ತೆ. ನಿಮಗೆ ಗೊತ್ತಿತ್ತು ಅಂದರೆ ಮಾತ್ರ ಈ ಥರ ಬಟ್ಟೆ ಮೇಲೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ, ಈ ಥರ ಆರಾಮಾಗಿ ಬರುತ್ತೆ. ಆದರೆ ಸ್ವಲ್ಪ ನೆನೆಸ್ಬೇಕು. ನೆನೆಸಿ ಇವಾಗ ಮತ್ತೆ ಇದನ್ನು ಒಣಗಿ ಒಣಗಾಕೋಕ್ಕೆ ಬಿಡಬೇಕು. ಒನ್ ಅವರ್ ಎರಡು ಅವರು ನಾವು ಒಣಗಿಸ್ಬೇಕಾಗತ್ತೆ. ಒಣಗಿದ್ಮೇಲೆ ಆರಾಮಾಗಿ ನಾವು ಎಣ್ಣೆಗೆ ಹಾಕ್ಕೊಳ್ಬೋದು ಮತ್ತು ಸ್ಟೋರ್ ಕೂಡ ಮಾಡಿ ಇಟ್ಕೊಳ್ಬೋದು. ನೀಟಾಗಿ ಬರುತ್ತೆ, ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಎಲ್ಲನೂ ಎಲ್ಲ ಹಪ್ಳಗಳು ಕೂಡ ಪರ್ಫೆಕ್ಟಾಗಿ ರೌಂಡಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ತೆಗಿಯೋಕ್ಕೆ ಬರಲಿಲ್ಲ ಅಂತಂದರೆ ಕಿತ್ತೋಗೋ ಸಾಧ್ಯತೆ ಇರುತ್ತೆ. ನೀವು ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡ್ರೆ ಏನಾಗುತ್ತೆ, ಪೂರ್ತಿಯಾಗಿ ಇದೇನು ಈ ಥರ ನೀರಲ್ಲಿ ನೆನೆ ಹಾಕಬೇಕು, ತರ್ಟಿ ಸೆಕೆಂಡ್ ಬಿಡಬೇಕು, ಈ ಥರ ತೆಗಿಬೇಕು ಅನ್ನೋದು ಏನೂ ಇಲ್ಲ, ಆರಾಮಾಗಿ ತೆಗೆದುಬಿಡ್ಬೋದು. ನನ್ನ ಮಗ ಕೂಡ ನಾನು ಮಾಡ್ತೀನಮ್ಮ ಅಂತ ಅಂದ್ಬಿಟ್ಟು ಆ ಕಡೆಯಿಂದ ತೆಗಿತಾ ಇದ್ದಾನೆ. ಮಕ್ಕಳು ಕೂಡ ಮಾಡ್ತಾರೆ. ತುಂಬ ಇಷ್ಟನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ನಾನು ಬಿಸಿಲಲ್ಲಿ ಒಣಗಿಸಿದ್ದೆ ನೋಡಿ, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು. ಬಿಸಿಲಲ್ಲಿ ಒಣಗಿಸ್ಬೇಕಾದ್ರೂ ಅಷ್ಟೇ, ಎಲ್ಲ ಬಿಡಿಬಿಡಿಯಾಗಿ ಒಣಗಿಸಾಯಿತು. ಇವಾಗ ಬನ್ನಿ ಎಣ್ಣೆಗೆ ಹಾಕೋಣ. ಎಣ್ಣೆಗೆ ಹಾಕಿದ್ಮೇಲೆ ಯಾವ ಥರ ಕ್ರಿಸ್ಪಿಯಾಗಿ ಸೂಪರಾಗಿ ಟೇಸ್ಟಿಯಾಗಿ ಆಗುತ್ತೆ ಅಂತ ಮನೆಯವ್ರು ಹೇಳ್ತಾಯಿದ್ರು. ಈ ಥರ ಫುಡ್ಗೆ ಅಡಿಕ್ಟ್ ಆಗಿಬಿಟ್ಟು ಹೊರಗಡೆ ಎಲ್ಲಿ ತಿಂದ್ರೂ ರುಚಿನೇ ಅನಿಸಲ್ಲ ಮನೆ ಊಟ, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಹಪ್ಳನೂ ಕೂಡ ತುಂಬಾ ಚೆನ್ನಾಗಿತ್ತು. ಸಂಜೆ ಟೀ ಟೈಮ್ಗೆ ಮಾಡಿ ಕೊಟ್ಟಿದ್ದೆ, ಆರರಿಂದ ಏಳು. ನನ್ನ ಚಿಕ್ಕ ಮಗ ಎಣ್ಣೆಯಲ್ಲಿ ಕರಿತಾ ಇದ್ದಾನೆ ನೋಡಿ, ಈ ಥರ ಆಗಿತ್ತು. ಈ ವಿಷಯನ ಯಾರೂ ಹೇಳಲ್ಲ, ನಾನು ಹೇಳಿದ್ದೀನಿ. ಬಟ್ಟೆಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ಅಂದರೆ ಬಟ್ಟೆ ಮೇಲೆ ಹಾಕಬೇಡಿ, ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಳ್ಳಿ. ತುಂಬ ಈಸಿ. ಫಸ್ಟು ಸ್ವಲ್ಪನೇ ಒಂದೇ ಒಂದು ಚಿಕ್ಕ ಲೋಟನೋ ಚಿಕ್ಕ ಬೌಲಲ್ಲೋ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂತು ಅಂದರೆ ನೀವು ಜಾಸ್ತಿ ಮಾಡಿ ಒಂದು ವರ್ಷದವರೆಗೂ ಇಟ್ಕೊಳ್ಬೋದು ಆರಾಮಾಗಿ ಸ್ಟೋರ್ ಮಾಡಿ. ನೀವು ಮಾಡಿಬಿಟ್ಟು ಟ್ರೈ ಮಾಡಿಬಿಟ್ಟು ಹೆಂಗೆ ಬಂತು ಅಂತ ತಿಳಿಸಿ. ತಿಳಿಸಿದ ಮೇಲೆ ಹೊಸಬ್ರಾಗಿದ್ದರೆ ಈ ವಿಡಿಯೋಯಿಂದ ಏನಾದರೂ ಇಷ್ಟ ಆಯಿತು ನಿಮಗೆ, ಸ್ವಲ್ಪ ಉಪಯೋಗ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ನೋಡಿ ಇಷ್ಟು ಚೆನ್ನಾಗಾಗಿತ್ತು. ಆರರಿಂದ ಏಳು ಹಪ್ಳಗಳನ್ನ ಕರ್ದ್ಬಿಟ್ಟು ಒಂದು ಐದು ನಿಮಿಷಕ್ಕೆ, ಐದು ನಿಮಿಷನೂ ಇಲ್ಲ, ಒಂದು ಹಂಗೆ ಒಂದ್ಸಲ ಬಾಯಿಗೆ ಹಾಕೊಂಡ್ಬಿಟ್ರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಹಪ್ಳ. ಎಷ್ಟು ಮಾಡಿದ್ರೂ ಸಾಲಲ್ಲ ಅನಿಸುತ್ತೆ.